Hi friends, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದಲೇ. ಇವತ್ತಿನ ವ್ಲಾಗ್ ಬಂದು ಬುಧವಾರದ ವ್ಲಾಗ್ ಇದಾಗಿರುತ್ತೆ. ಅಂದರೆ ಫೋರ್ಟೀನ್ತ್ ಆಗಸ್ಟ್ ಫೋರ್ಟೀನ್ತ್ ವ್ಲಾಗ್. ಇನ್ನೇನಿನ್ನ ಒಂದು ದಿನ ಇದೆ ಹಬ್ಬದ ಒಂದು ತಯಾರಿ ಅಥವಾ ಹಬ್ಬ ಮಾಡೋದಕ್ಕೆ. ಹಾಗಾಗಿ ಸ್ವಲ್ಪ ಕೆಲಸ ಗಡಿಬಿಡಿ. ಹೆಣ್ಮಕ್ಳಿಗಂತೂ ಹೇಳೋದೇ ಬೇಡ, ಹಬ್ಬ ಬಂತು ಅಂತಂದರೆ ನಮಗೆ ತಲೆಯಲ್ಲಿ ನೂರೆಂಟು ಓಡ್ತಾ ಇರುತ್ತೆ. ಹಬ್ಬ ಮಾಡೋವರೆಗೂ ಅಥವಾ ನಾವು ಏನು ಅಂದ್ಕೊಂಡಿರ್ತೀವಿ ಲಕ್ಷ್ಮೀ ಕೂರಿಸಿ ಅಲಂಕಾರ ಎಲ್ಲ ಮಾಡಬೇಕು ಅಂತ, ಅದು ಮಾಡಿ ಮುಗಿಸೋವರೆಗೂ ತಲೆಯಲ್ಲಿ ಒಂಥರ ಎಲ್ಲ ಥರದ್ದು ಯೋಚನೆಗಳು ಬರ್ತಾ ಇರುತ್ತೆ. ನಾನೆಲ್ಲ ತೊಗೊಂಬಂದಿದ್ದೀನ, ಏನೂ ಮರ್ತಿಲ್ಲ ಅಲ್ವಾ, ಎಲ್ಲ ಕರೆಕ್ಟಾಗಿ ರೆಡಿ ಇಟ್ಕೊಂಡಿದ್ದೀನಲ್ವಾ, ಬೆಳಗ್ಗೆ ಎದ್ದಾಗ ಏನೂ ನನಗೆ ಗಡಿಬಿಡಿ ಆಗಲ್ಲ ಅಲ್ವಾ ಅಂತೇಳಿ ಇದೇ ಥರ ನನ್ನ ಯೋಚನೆ ಇರುತ್ತೆ. ಹಾಗೆ ಯೋಚನೆ ಮಾಡ್ತಾ ಮಾಡ್ತಾ ಎಲ್ಲನೂ ರೆಡಿ ಮಾಡ್ಕೊಳ್ಳೋದು ಹೇಗೆ, ಇವತ್ತು ಇವತ್ತು ಏನೇನೆಲ್ಲ ಶಾಪಿಂಗ್ ಮಾಡಬೇಕು ಅಂತ ಈ ಥರ ಎಲ್ಲ ಯೋಚನೆ ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಬುಧವಾರ ಚ ಚೈತನ್ಯಂಗೆ ಸ್ಕೂಲ್ ರಜಾ ಇತ್ತು, ಚಿಂಟುಗೆ ಮಾತ್ರ ಕ್ಲಾಸ್ ಇತ್ತು. ಅವನೊಬ್ಬನಿಗೋಸ್ಕರ ಅಂತ ಹೇಳಿ ಇವತ್ತು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇರೋದು. ಯಾಕಂದರೆ ಚೈತು ಮಲ್ಕೊ ಮಲ್ಕೊಂಬಿಡ್ತಾಳೆ, ಅವಳಿಗೆ ರಜಾ ಸಿಕ್ತು ಅಂದರೆ ಸಾಕು ಚೆನ್ನಾಗಿ ನಿದ್ದೆ ಹೊಡಿಯೋದು. ಅವಳು ಅದೊಂದೇ ಹೇಳೋದು, ಅಮ್ಮ ಪ್ಲೀಸ್ ನಂಗೆ ರಜಾ ಇದ್ದಾಗ ದಯವಿಟ್ಟು ಬೆಳಗ್ಗೆ ಹೊತ್ತು ಎದ್ದೇಳ್ಸೋಕೆ ಹೋಗ್ಬೇಡಿ, ನನಗೆ ಎಷ್ಟು ನಿದ್ದೆ ಮಾಡಬೇಕೋ ಅಷ್ಟು ನಿದ್ದೆ ಮಾಡಿ ನಾನಾಗೆ ಎದ್ದು ಬರ್ತೀನಿ ಅಂತ ಹೇಳ್ತಿರ್ತಾಳೆ. ಹಂಗಾಗಿ ಚೈತನ್ಯ ಎದ್ದೇಳ್ಸೋದಕ್ಕೆ ಹೋಗಲ್ಲ. ಚಿಂಟುಗೆ ಮಾತ್ರ ಪಾಪ ಎದ್ದು ಅವ್ನ ಪಾಡು ಅವ್ನು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಇನ್ನೇನು ದೇವ್ರ ಮನೆಯೆಲ್ಲ ಅವನು ರೆಡಿ ಮಾಡ್ಕೊತಾ ಇದ್ದ. ಇವತ್ತು ಅವನಿಗೆ ಅವ್ನು ಹೀರೆಕಾಯಿ ಚಟ್ನಿ ಮಾಡಿಬಿಟ್ಟು ದೋಸೆ ಮಾಡೋಣ ಅಂತ ಹೇಳಿ ಇವತ್ತು ಹೀರೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಒಂದು ಸಿಂಪಲ್, ಇದೇನು ತುಂಬ ಏನೋ ಅದು ಇದು ಎಲ್ಲ ಹಾಕೋವಂಥದ್ದೇನಿಲ್ಲ. ಜಸ್ಟ್ ಈರುಳ್ಳಿ, ಟೊಮೆಟೊ, ಹೀರೆಕಾಯಿ, ಜೀರಿಗೆ, ಸ್ವಲ್ಪ ತೆಂಗಿನಕಾಯಿ ಇದನ್ನೆಲ್ಲನೂ ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೊಂಡು ನಂತರ ಸ್ವಲ್ಪ ನೀರು ಕೂಡ ಹಾಕಿ ಬೇಯಿಸ್ಬಿಟ್ಟು ಅದನ್ನು ಪೇಸ್ಟ್ ಮಾಡ್ಕೊಳ್ಳೋದು. ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ತಿರೋ ಕಾರಣಕ್ಕೆ ನಾನಿಲ್ಲಿ ಅಚ್ಕಾರದ ಪುಡಿನ ಬಳಸ್ತಾ ಇದ್ದೀನಿ. ಸ್ವಲ್ಪ ನಮ್ಮ ಮನೇಲಿ ಹಸಿಮೆಣ್ಸಿನ್ಕಾಯಿನ ಕಂಪ್ಲೀಟ್ ಅಂದರೆ ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಕಂಪ್ಲೀಟ್ ಕಡಿಮೆ ಮಾಡೋಕ್ಕಂತೂ ಆಗಲ್ಲ, ಸ್ವಲ್ಪ ಮಟ್ಟಿಗಾದರೂ ಹಸಿಮೆಣ್ಸಿನ್ಕಾಯಿ ತಿನ್ನೋದು ಬೇಡ ಅನ್ನೋ ಒಂದು ಕಾರಣಕ್ಕೆ ಆದಷ್ಟು ಅಚ್ಕಾರದ ಪುಡಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಇದನ್ನೇ ಬಳಸೋದಿರುತ್ತೆ. ಏನು ಬೇಯಿಸಿಟ್ಕೊಂಡಿದ್ದೆ ಹೀರೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ, ಟೊಮೆಟೊ ಎಲ್ಲ, ಅದನ್ನು ರುಬ್ಕೊಂಡು ಪೇಸ್ಟ್ ಮಾಡಿದ ನಂತರ ಒಗ್ಗರಣೆ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಅಚ್ಕಾರದ ಪುಡಿನೂ ಹಾಕಿಬಿಟ್ಟು ಇದನ್ನು ಬೇಯಿಸ್ಕೊಳ್ಳೋದು ಒಂದೆರಡು ನಿಮಿಷ ಅಷ್ಟೇ, ಇನ್ನೇನಿಲ್ಲ. ಫೈನಲಿ ಹೀರೆಕಾಯಿ ಚಟ್ನಿನೂ ಕೂಡ ರೆಡಿ ಆಯಿತು. ಬಟ್ ನಾನು ಇನ್ನೂ ನಾನು ಫ್ರೆಶ್ ಅಪ್ ಆಗಿರಲಿಲ್ಲ ಇವತ್ತು. ಹಾಗಾಗಿ ಚಿಂಟು ಅಮ್ಮ ಮಂಗಳಾರತಿ ಅಲ್ಲಿಂದನೇ ತೊಗೊಳ್ಳಿ ಅಂತ ಹೇಳಿ ಕೊಡ್ತಾ ಇದ್ದ. ಅವನು ಪೂಜೆ ಮಾಡಿಬಿಟ್ಟು ನಾನು ನಿಂತಿದ್ದಾವೆ ನಮಸ್ಕಾರ ಮಾಡಿಕೊಂಡೆ. ಫೈನಲಿ ಹೀರೆಕಾಯಿ ಚಟ್ನಿ ಆಯಿತು. ಅಷ್ಟೇ ನಾನು ಮಾಡೋದು, ಸಿಂಪಲ್ಲಾಗಿ ಮಾಡುವಂಥ ಚಟ್ನಿ. ಈಗ ಚಿಂಟುಗೆ ಸ್ವಲ್ಪ ದೋಸೆ ಇಟ್ಟು ಏನಿದೆ ಇದನ್ನೇ ಮಾಡಿ ಕೊಡೋದು. ಇದು ಏನೇನು ಹಾಕಿದ್ದೆ ಅಂದರೆ ಒಂಥರ ದಿಢೀರ್ ದೋಸೆ ಅಂತ ಹೇಳ್ಬೋದು ಇದಕ್ಕೆ. ಈಗ ನಾನು ರೀಸೆಂಟಾಗಿ ವ್ಲಾಗೆಲ್ಲ ಮಾಡಿರ್ಲಿಲ್ವಲ್ಲ, ಅವಾಗ ಮಾಡಿದ್ದೆ ಟೂ ಡೇಸ್ ಬ್ಯಾಕ್. ಇದಕ್ಕೆ ರಾತ್ರಿ ಹೊತ್ತೇ ಒಂದು ಕಪ್ಪು ಅಕ್ಕಿ, ಒಂದು ಕಪ್ ಅಕ್ಕಿಗೆ ಎಲ್ಲ ಒಂದು ಮೂರು ಮೂರು ಸ್ಪೂನಷ್ಟು ಉದ್ದಿನಕಾಳು, ಕಡಲೆಬೇಳೆ, ಆಮೇಲೆ ಉದ್ದಿನ ಬೇಳೆನಾದರೂ ಹಾಕ್ಕೋಬೋದು ನೀವು. ಉದ್ದಿನಬೇಳೆ, ಅಥವಾ ಕಡಲೆಬೇಳೆ, ಹೆಸರುಬೇಳೆ, ಹೆಸರು ಕಾಳು, ಜೊತೆಗೆ ಇನ್ನೇನು ಹಾಕಿದೆ ಅಕ್ಕಿ ಎಲ್ಲ ಒಟ್ಟಿಗೆ ನೆನೆಸಿಟ್ಕೊಳ್ಳೋವಂಥದ್ದು. ನೆನೆಸಿಟ್ಬಿಟ್ಟು ರಾತ್ರಿ ಬೆಳಗ್ಗೆ ಎದ್ದು ಇದನ್ನು ರುಬ್ಬೋದು.
ಅಕ್ಕಿ, ಉದ್ದಿನಬೇಳೆ ಅಥವಾ ಉದ್ದಿನಕಾಳು, ಹೆಸರು ಕಾಳು, ಆಮೇಲೆ ಕಡಲೆಬೇಳೆ, ಹೆಸರುಬೇಳೆ, ಈ ಥರ ಮನೇಲಿ ಏನೇನು ಕಾಳುಗಳು ಬೇಳೆಗಳು ಇರುತ್ತೆ ಎಲ್ಲನೂ ಕೂಡ ಒಂದು ಎರಡೆರಡು ಸ್ಪೂನ್ ಅನ್ನಂಗೆ ಹಾಕೋಬೇಕಾಗುತ್ತೆ. ಒಂದು ಲೋಟ ಅಕ್ಕಿಗೆ ಅಥವಾ ಒಂದು ಕಪ್ ಅಕ್ಕಿಗೆ ಎಲ್ಲ ಒಂದು ಎರಡೆರಡು ಸ್ಪೂನ್ ಅನ್ನಂಗೆ ಹಾಕಿ ರಾತ್ರಿ ನೆನೆಸಿಟ್ಬಿಡೋದು. ಬೆಳಿಗ್ಗೆ ಎದ್ದ ತಕ್ಷಣ ನೀವು ರುಬ್ಬಿಟ್ಬಿಟ್ಟು ಆನಂತರ ಅದಕ್ಕೆ ಚಟ್ನಿನ ಸಾಗುನ ಏನು ಮಾಡ್ಕೊಳ್ತೀರಾ ಮಾಡಿಕೊಂಡು ಮನೆ ಕೆಲಸ ಏನಾದರೂ ಇದ್ದರೆ ಸ್ವಲ್ಪ ಗುಡಿಸೋದು ಒರೆಸೋದೆಲ್ಲ ಮುಗಿಸ್ಕೊಂಡು ಆನಂತರ ಬಂದು ನೀವು ಇದನ್ನು ದೋಸೆ ಹಾಕಬೇಕಾದ್ರೆ ಒಂದು ಅರ್ಧ ಸ್ಪೂನಷ್ಟು ಅಥವಾ ಕಾಲು ಟೀ ಸ್ಪೂನ್, ಅರ್ಧ ಅಲ್ಲ ಕಾಲು ಟೀ ಸ್ಪೂನಷ್ಟು ಸೋಡಾನ, ಅಡುಗೆ ಸೋಡಾ ಅದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ದೋಸೆ ಹಾಕ್ಕೊಳ್ಳೋದು. ಏನು ಚೆನ್ನಾಗಿ ಬರುತ್ತೆ ಗೊತ್ತಾ ದೋಸೆ, ಅದು ಸೂಪರಾಗಿ ಬರುತ್ತೆ ಮಾತ್ರ. ಹಾಗಾಗಿ ನಾನು ಮಾಡಿಟ್ಟಿದ್ದೆ ಅದನ್ನು, ಇವತ್ತು ಮಗನಿಗೆ ಅದೇ ಆಯಿತು.
ಇಲ್ಲ.
ಈ ದೋಸೆ ಬಂದು ದಿಢೀರಾಗಿ ಮಾಡೋಂಥ ದೋಸೆ ಅಂತ ಹೇಳ್ಬೋದು. ಬೇಗ ಬೇಗನೆ ಆಗುತ್ತೆ. ರಾತ್ರಿ ಹೊತ್ತು ನೆನೆಸಿಟ್ಟು ಬೆಳಿಗ್ಗೆ ರುಬ್ಬಿಟ್ಟು ಮಾಡೋದು. ಜೊತೆಗೆ ಇದಕ್ಕೆ ನೀವು ಗೋಧಿ ನುಚ್ಚು ಅಥವಾ ಸಿರಿಧಾನ್ಯಗಳನ್ನು ಸೇರಿಸಿ ಕೂಡ ರುಬ್ಬಿ ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ ದೋಸೆ. ನಮ್ಮ ಮನೆಯಲ್ಲಿ ಒಂಥರ ಎಲ್ಲ ಥರ ದೋಸೆಗಳ್ನು ಕೂಡ ನಾನು ಟ್ರೈ ಮಾಡ್ತಾನೆ ಇರ್ತೀನಿ. ಇದೆಲ್ಲನೂ ನಮ್ಮ ಮಕ್ಕಳು ಇಷ್ಟಪಟ್ಟು ತಿಂತಾ ಇರ್ತಾರೆ. ಇವತ್ತು ನಮ್ಮ ಚಿಂಟುಗೆ ಫ್ರೂಟ್ಸ್ ಮನೆಯಲ್ಲಿ ಆ್ಯಪಲ್ ಇದೆ, ಸೀಬೆ ಹಣ್ಣಿದೆ, ಮರ್ಸೇಬ್ ಇದೆ, ಮರ್ಸೇಬ್ ಇದೆ, ಎಷ್ಟು ಹಣ್ಣುಗಳಿದೆ ಗೊತ್ತಾ.
ಅಕ್ಕಂಗ್ ಮಾತ್ರ ಹೋಗ್ತೀರಾ?
ನಂಗೆ ಹೊಟ್ಟೆ ಉರಿಯುತ್ತೆ ಮನೇಲಿ ಹಣ್ಣಿದ್ದಾಗ ಈ ಥರ ಬಿಸ್ಕೆಟ್ಗಳನ್ನ ಕೊಟ್ಟು ಕಳಿಸ್ಬೇಕು ಅಂದರೆ. ಇಲ್ಲ ಅಂದಾಗ ಏನೋ ಕೊಟ್ಟು ಕಳ್ಸೋದಕ್ಕೆ ಓಕೆ, ಇಲ್ಲ ಹೆಂಗೂ ಕೊಡ್ಬೋದು ಅನ್ಬೋದು. ಬಟ್ ಕಣ್ಮುಂದೆ ಹಣ್ಣುಗಳೆಲ್ಲ ಹಾಳಾಗ್ತಾ ಇದೆ. ನಿನ್ನೆನೂ ಹೀಗೆ ಹಠ ಮಾಡ್ತಿದ್ದೆ, ಆದರೂ ಹಣ್ಣೇ ಕೊಟ್ಟು ಕಳಿಸ್ದೆ. ಇವತ್ತು ಸೇಮ್ ಎಗ್ರಾಡ್ತಿದ್ದಾನೆ.
ಅಕ್ಕಂಗ
ಅವಳಿಗೆ ಶನಿವಾರ ಒಂದಿನ ಆಫ್ ಡೇ ಇರುತ್ತೆ, ಏನು ಲಂಚ್ ಏನು ತೊಗೊಂಡೋಗಲ್ಲ, ಏನಿಲ್ಲ. ಸ್ನ್ಯಾಕ್ಸ್ ಅಂತೇಳಿ ಫ್ರೆಂಡ್ಸ್ ಜೊತೆ ಏನು ಬಿಸ್ಕೆಟ್ ಆದರೂ ತಿನ್ನಲಿ ಅಂತ ಜಸ್ಟು ಓರಿಯೋ ಬಿಸ್ಕೆಟ್ ಕಳಿಸ್ತೀನಿ ಅಷ್ಟೇ, ಇನ್ನೇನು ಕಳಿಸಲ್ಲ. ಈಗ ಇವನಿಗೂ ಓರಿಯೋ ಬಿಸ್ಕೆಟ್ ಕಳಿಸ್ಬೇಕಂತ. ಅಕ್ಕಂಗೆ ಕಳಿಸ್ತೀರಾ? ನಂಗೆ ಕಳಿಸಿ ಓರಿಯೋ ಬಿಸ್ಕೆಟ್, ನನಗೂ ಬೇಕು. ಏನು ಮಾಡೋದಂತಲೇ ಅರ್ಥ ಆಗಲ್ಲ. ಕ್ರಿಸ್ಪಿ ದೋಸೆ ಆಗಿದೆ. ಚಿಂಟು ಇಲ್ಲೇ ತಿನ್ನಕ್ಕೆ ಕೊಡಬೇಕಿತ್ತು.
ಹಾ, ಕೊಡಿ ಕೊಡಿ, ಅದನ್ನು ಇನ್ನೊಂದು ಎತ್ಕೊಬಿಡಿ.
ಕ್ರಿಸ್ಪಿ ದೋಸೆ ಅಂದರೆ ಚಿಂಟು ಭಾಳ ಇಷ್ಟ.
ಕೊಡಿ, ಒಂದು ಎತ್ಕೊಬಿಡಿ.
ತಗೊಂಬ, ತಟ್ಟೆ ತಗೊಂಬ. ಈಗಿನ ಕಾಲದ ಮಕ್ಕಳಿಗೆ ನಾವು ಹೇಳೋದಕ್ಕಿಂತ ಅವ್ರು ಹೇಳೋದನ್ನೇ ಕೇಳೋದು ಜಾಸ್ತಿ ಆಗೋಗ್ಬಿಟ್ಟಿದೆ. ಹಾಗಾಗಿ ನಮ್ಮ ಚಿಂಟುಗೆ ಏನು ಇಷ್ಟ ಆಗುತ್ತೆ ಅದೇ ಓರಿಯೋ ಬಿಸ್ಕೆಟ್ ಹಾಕಿ ಅವನಿಗೆ ಸ್ನ್ಯಾಕ್ಸ್ ಕಳಿಸಿ, ಆನಂತರ ದೋಸೆ ಇಟ್ಟು ಅವನೊಬ್ಬನಿಗೆ ಆಗೋಷ್ಟಷ್ಟೇ ಇದ್ದಿದ್ದು, ಅಂದರೆ ಬಾಕ್ಸಿಗೆ ಹಾಕಿಬಿಟ್ಟು ಅವ್ನು ಬ್ರೇಕ್ಫಾಸ್ಟಿಗೆ. ಆನಂತರ ನಾನು ನನ್ನ ಮಗಳು ಇಬ್ಬರೇ ಬ್ರೇಕ್ಫಾಸ್ಟಿಗೆ ಉಳ್ಕೊಂಡ್ವಿ. ಯಾಕಂದರೆ ನಮ್ಮ ಮನೆಯವರು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಬೇಗ ಹೊರಟರು, ನನಗೇನು ತಿಂಡಿ ಬೇಡ ನೀವು ಮಾಡ್ಕೊಳ್ಳಿ ಅಂತ. ನನಗೆ ನನ್ನ ಮಗಳಿಗೆ ಇಬ್ರಿಗೂ ಇಲ್ಲಿ ಉಪ್ಪಿಟ್ಟು ಮಾಡಿಕೊಂಡೆ. ಅದು ಸ್ವಲ್ಪ ಮಾಡಿದೆ, ಬಟ್ ಆ ಸ್ವಲ್ಪದಲ್ಲೂ ಇನ್ನೂ ಉಳಿತು ಉಪ್ಪಿಟ್ಟು.
ಲೈಟ್ ಆನ್.
ಓಕೆ ಫ್ರೆಂಡ್ಸ್, ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಗನ ಕಳಿಸಿದ ಮೇಲೆ ನಾನು ನನ್ನ ಮಗಳಿಬ್ಬರು ಉಪ್ಪಿಟ್ಟು ತಿಂದು ಫ್ರೆಶ್ ಅಪ್ ಆಗಿ ಫಸ್ಟು ಹೊರಗಡೆ ಶಾಪಿಂಗ್ ಹೋಗ್ಬಿಡೋಣ, ಆಮೇಲೆ ಬಂದು ಏನು ಬೇಕಾದ್ರೂ ಮಾತಾಡ್ಕೊಂಡು ಕೆಲಸ ಮಾಡಿದ್ರಾಯ್ತು ಅಂಥೇಳಿ ಫಸ್ಟು ಶಾಪಿಂಗ್ ಹೊರಟ್ವಿ. ಹಣ್ಣುಗಳು ಎಲ್ಲ ಎಲ್ಲ ನೋಡ್ಬೋದು, ಎಲ್ಲ ಹೆಂಗಿದೆ ಅಂತ ಕಂಪ್ಲೀಟ್. ಹಬ್ಬ ಕೈಯೆಲ್ಲ ನೋವ್ತಾ ಇದೆ ತೊಗೊಂಬರೋಷ್ಟರಲ್ಲಿ. ಏನು ಬಾಳೆಹಣ್ಣು ರೇಟು ನೂರೈವತ್ತು ರೂಪಾಯಿ ಅಂತೆ ಕೆ ಜಿ ಇವಾಗ ಏಲಕ್ಕಿ ಬಾಳೆಹಣ್ಣು. ಏನೂ ಮಾಡೋಂಗಿಲ್ಲ, ತರಬೇಕಾಗಿತ್ತು. ಜೊತೆಗೆ ಆ್ಯಪಲ್ಲು, ಬಾಳೆಹಣ್ಣು, ಸಪೋಟ, ದಾಳಿಂಬೆ ಎಲ್ಲ ತೆಗಿಬೇಕು. ಜೊತೆಗೆ ನನ್ನ ಮಗಳು ಬರ್ತಡೇಗೆ ಒಂದು ಡ್ರೆಸ್ ಈಗಲೇ ತಂದಿಟ್ವಿ. ನೆಕ್ಸ್ಟ್ ಮಂತ್ ಅವಳ ಬರ್ತಡೇ ಇರೋದು. ಬಟ್ ಅಲ್ಲಿ ಚೆನ್ನಾಗಿತ್ತು ನೋಡೋದಕ್ಕೆ. ಯಾವಾಗಲೂ ಹಿಂಗೆ ಗೊತ್ತಾ, ಹೋಗ್ತಾ ಬರ್ತಾ ರೋಡಲ್ಲಿ ಯಾವುದಾದ್ರೂ ಬೊಂಬೆಗಳಿಗೆ ಹಾಕಿಟ್ಟಿದ್ರೆ ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತಂದ್ಬಿಡೋದಷ್ಟೇ. ಈ ಟೊಮೆಟೊ ಒಂದು ಇದಕ್ಕೆ ಹಾಕಮ್ಮ, ಎಲ್ಲ ಪಚಿ ಪಚಿ ಆಗೋಗ್ತದೆ. ಬಾಳೆಕಾಯಿ, ಟೊಮೆಟೊ, ಗೋಲ್ಡಮ್ಮ ಎಲ್ಲ ಕೆಲಸಗಳು.
ಜಾಗ ಇಲ್ಲ.
ಹಣ್ಣು, ದಾಳಿಂಬೆ, ಜೊತೆಗೆ ಆರೆಂಜು, ಮೂಸಂಬಿ, ಮರ್ಸೇಬು, ಆಮೇಲೆ apple apple star fruit star fruit ಜೊತೆ ಸಪೋಟ. ಎಲ್ಲ ರೇಟು ಕಾಸ್ಟ್ಲಿ ಆಗೋಗ್ಬಿಟ್ಟಿದೆ. ಹಬ್ಬ ಅಂತ ಏನು ಗೊತ್ತಿಲ್ಲ, ಹೆವಿ ರೇಟ್ ಮಾಡಿಬಿಟ್ಟಿದ್ದಾರೆ ಎಲ್ಲ ರೇಟು. ಟೂ ಹಂಡ್ರೆಡ್ ರುಪೀಸ್ ಮೇಲೇ ಇರೋದು, ಯಾವುದು ಟೂ ಹಂಡ್ರೆಡ್ ರುಪೀಸ್ ಒಳಗಡೆ ಇಲ್ಲ. ಇದ್ದರೆ ಇದೊಂದು ಯಾವುದು ಬಾಳೆಹಣ್ಣು ಒಂದೇ ಅಷ್ಟೆ. ಏನೂ ಮಾಡೋಂಗಿಲ್ಲ, ತರಬೇಕಾಗಿತ್ತು. ನಾನು ಸ್ವಲ್ಪ ಬಾಳೆಹಣ್ಣೆಲ್ಲ ಕಾಯಿ ಅಂಥದ್ದೇ ತೊಗೊಂಬಂದ್ಬಿಟ್ಟಿದ್ದೀನಿ, ಅವ್ರು ಹಣ್ಣಾಗುತ್ತೆ ಅಂತ ಹೇಳಿದರು. ಇದು ನಾನು ಸ್ವಲ್ಪ ಇಲ್ಲ, ಬಟ್ ಹಂಗೆ ಕವರಲ್ಲೇ ಕಟ್ಟಿಟ್ಬಿಡಿ ಮೇಡಮ್, ಹಂಗೆ ಎಲ್ಲ ಹಣ್ಣಾಗುತ್ತೆ ಅಂತ. ಹಾಗಾಗಿ ಎಲ್ಲ ಹಿಂಗೆ ತೊಗೊಂಬಂದಿದ್ದೀನಿ. ಇವಾಗ ಇದನ್ನು ಹೀಗೆ ಕಟ್ಟಿಟ್ಟಿರ್ತೀನಿ. ಇನ್ನು ನಾಳೆ ಎಲ್ಲ ನಾಡಿದ್ದಲ್ವ ಹಬ್ಬ, ಹಾಗಾಗಿ ಹಣ್ಣುಗಳು ಸ್ವಲ್ಪ ಕಾಯಿ ಅಂದರೆ ಕಳಶಕ್ಕೆ ಕಾಯಿಗಳು ಬೇಕಾಗಿತ್ತು, ದಪ್ಪದು ಕಳಶಕ್ಕೆ. ಅದಕ್ಕೆ ಚೆನ್ನಾಗಿರೋದು ಯಾವುದು ಆ ಕಾಯಿನ ಇಟ್ಟು ಇಡೋದು. ಯಾವಾಗಲೂ ಕಳಶಕ್ಕೆ ಕಾಯಿ ಸ್ವಲ್ಪ ದೊಡ್ಡ ತರ್ತೀನಿ ನಾನು ಕಳಶಕ್ಕೆ.
ಸ್ವೀಟ್ ಮಾಡ್ಸೋಣ.
ಹಾಂ
ಆಮೇಲೆ ಸ್ವೀಟ್ ಮಾಡು.
ಹಾಂ ಇನ್ನು ಸುಮಾರು ಕೆಲಸ ಎಲ್ಲ ಇದೆ. ಇದೇನಿದು ಕೊಬ್ಬರಿ ತುರಿಯೋದು, ಅಯ್ಯೋ ದೇವ್ರೆ. ಇದು ನನ್ನ ಮಗಳು ಎತ್ತಿಡು ಮಗಳ, ರಂಗೋಲಿ ಪುಡಿ ಖಾಲಿಯಾಗಿತ್ತು. ನನ್ನ ಮಗಳು ಅಲ್ಲೇ ಒಂದು ಸ್ಟಾರ್ ಹಣ್ಣು ತೊಗೊಂಡ್ಲು, ಸ್ಟಾರ್ ಫ್ರೂಟ್ ಹಣ್ಣು ಹಂಗೆ ತಿನ್ಕೊಂಬಂದ್ಲು. ಇದರ ಕಡೆ ರಂಗೋಲಿ ಪುಡಿ, ಕರ್ಪೂರ. ಚೈತದ ಹಂಗೆ ಒಂದು ಲಾಂಗು ಅಂದರೆ ಸ್ಕರ್ಟ್ ಇತ್ತು, ಆ ಸ್ಕರ್ಟ್ಗೆ ಒಂದು ಟಾಪ್ ಹೊಲಿಸ್ಬೇಕಾಗಿತ್ತು. ಆ ಟಾಪ್ ಒಂದು ಬಟ್ಟೆ ತೊಗೊಂಡು, ಆ ಸ್ಕರ್ಟದ್ದು ತೊಗೊಂಡಿರೋ ನಿಂದು ಆ ಸ್ಕರ್ಟು ಕೂಡ ಆ ಚಿಕ್ಕದು, ಅದನ್ನು ಬೇಕಾದ್ರೆ ಅವರು ಇದಕ್ಕೆ ಇಟ್ಕೊಳ್ಳಿ. ಅಳತೆ ಉದ್ದ ಎಲ್ಲ ಬೇಕು ಅಂದ್ರೆಲ್ಲ ತೊಗೋತಾರ ನೋಡೋಣ, ಲೆಂತ್ ಎಷ್ಟು ಬೇಡ ಬಿಡ್ಬೋದು. ಹಾಗೆ ಇದೊಂದು ಕಣ್ಣಿಗೆ ಬಿತ್ತು. ಇದು ಚೈತನ್ಯಂಗೆ ಬರ್ತಡೇಗೆ ಇವಾಗಲೇ ಕೊಡಿಸಿದಂಥದ್ದು. ಅಂದರೆ ಇರೋ ಬಟ್ಟೆಗಳೇ ಸುಮಾರಿದೆ ಫ್ರೆಂಡ್ಸ್. ಹೇಳಬೇಕು ಅಂದರೆ ಅವಳದು ಫಂಕ್ಷನ್ಸಲ್ಲಿ ಬಂದಿದ್ದೆಲ್ಲ ಬಟ್ಟೆಗಳು ಎಷ್ಟೊಂದಿದೆ. ಅವಳಿಗೆ ಅದು ಯಾವು ಅಷ್ಟಿಷ್ಟ ಆಗ್ತಿಲ್ವಂತೆ. ಅವಳಿಗೆ ಅಂತ ಅವಳು ಅವಳ ಬರ್ಡೇಗೆ ಹಾಕೋಬೇಕು ಅಂದರೆ ಅದು ನಾವೇ ಕೊಡಿಸಿರ್ಬೇಕಂತೆ, ನಾವು ಕೊಡಿಸಿರೋದನ್ನೇ ಅವಳು ಹಾಕೋಬೇಕಂತೆ. ಅದಕ್ಕೋಸ್ಕರ ಅದನ್ನೆಲ್ಲ ಹಬ್ಬಗಳ ಟೈಮಲ್ಲಿ ಹಾಕ್ಕೊತೀನಮ್ಮ ಅಂತಂದ್ಲು. ಈ ಥರದ್ದು ಒಂದು ತೊಗೊಂಬಂದ್ವಿ. ವೈಟಲ್ಲಿ ಒಂದು ಸಿಲ್ವರ್ ಕಾಂಬಿನೇಷನ್ ಚೆನ್ನಾಗಿತ್ತು. ಇಟ್ಕೊ, ತೋರಿಸು, ಇಟ್ಕೊ. ಇದು ಸ್ಕರ್ಟು, ಆ ಕಡೆ ಇಟ್ಕೊ.
ಯಾವುದು? ಏನು ಇಟ್ಕೊಂಡು?
ಇದಕ್ಕೆ ದುಪ್ಪಟ್ಟನೂ ಬಂದಿದೆ, ಚೆನ್ನಾಗಿದೆ.
ಹ್ಞೂ.
ದುಪ್ಪಟ್ಟ ವಿತ್ ಬೆಲ್ಟ್, ಬೆಲ್ಟು ಕೊಟ್ಟಿದ್ದಾರೆ, ಚೆನ್ನಾಗಿದೆ ಬೆಲ್ಟು.
ಹ್ಞೂ.
ಕರೆಕ್ಟಾಗಿದೆ ಇದು, ಉದ್ದ ಅಲ್ಲ, ಏನು ಆಲ್ಟ್ರೇಷನ್ ಮಾಡ್ಸಂಗಿಲ್ಲ. ಹ್ಞೂ ಇದು ಹಾಕ್ಕೊಂಡು ನೋಡು ಒಂದ್ಸರಿ, ಕರೆಕ್ಟಾಗಿದ್ರೆ ಜಸ್ಟ್ ಇಲ್ಲಿ ಹಿಡಿಬೇಕಂದ್ರೆ ಇಷ್ಟೇ ಇಷ್ಟು ಒಂದು ಇಂಚ್ ಹಿಡ್ದಿರೋಣ ಸುಮ್ಮನೆ, ಹಾಗೆ ಮೇಲೆ ಹಾಕೊಳ್ಳೋ ಥರ ಎಲ್ಲ ಒಂದು ಸೈಡ್ ಹಿಡಿದ್ರೆ ಸಾಕಾಗತ್ತಾ ಅಂತ.
ಒಂದು ಸರಿ ವಾಸನೆ.
ಹಾಂ, ಇದು ಚೈತುಗೆ ತಂದಿದ್ದು ಬರ್ಡೇ. ಹ್ಞೂ ನುಲಿತಾ ಇದ್ದಾಳೆ ಸುಂದ್ರಿ. ವೈಟಲ್ಲಿ ಒಂದು ನಂಗೆ ವೈಟ್ ಕೊಡ್ಸೋಕೆ ಇಷ್ಟ ಇರಲಿಲ್ಲ, ಬಟ್ ಆದರೂ ಎಲ್ಲಿ ಹೋಗಲಿ ಅಂತ ಒಂದು ವೈಟ್ ವಿತ್ ಗ್ರೀನ್ ಅದು ಹಿಂಗೆ ತೋರಿಸ್ಬೇಕು.
ಸೊ ಬ್ಲ್ಯಾಕ್ ಕಾಣಿಸ್ತಾ ಬೇರೆ
ಹಾಕೊಂಡು ಬಾ ನೋಡೋಣ ಹೆಂಗೆ ಕಾಣಿಸ್ತೆ ಅಂತ. ಇದಿಷ್ಟು ನಮ್ಮ ಶಾಪಿಂಗ್ ಶಾಪಿಂಗ್ ಮುಗಿಸ್ಬಿಡೋಣ ಅಂತ ಹೇಳಿ ಆದಷ್ಟು ಇವತ್ತೇ ಎಲ್ಲ ಕಂಪ್ಲೀಟ್ ಮುಗಿಸಿದ್ದೀನಿ. ಇನ್ನೇನು ತರಕಾರಿ ಎಲ್ಲ ತಂದಿದ್ದಾಗಿದೆ. ಆಲ್ಮೋಸ್ಟ್ ನಮ್ಮ ಮನೇಲಿ ಹಬ್ಬ ಆಗ್ಬೋದು ಅಥವಾ ನಾನು ಏನೇ ಒಂದು ಫಂಕ್ಷನ್ ಏನೇ ಮಾಡಿದ್ರು ಪ್ರಿಪ್ರೇಷನ್ ಏನಿರುತ್ತೆ ಕಂಪ್ಲೀಟ್ ಅದು ನನ್ನದೇ ಆಗಿರುತ್ತೆ. ಕೆಲವೊಂದು ಮಾತ್ರ ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಅವ್ರು ಸ್ವಲ್ಪ ಬ್ಯುಸಿ ಇರ್ತಾರೆ, ಹಂಗಾಗಿ ಅವ್ರಿಗೆ ಯಾವುದೇ ವಿಚಾರಗಳಾಗಲಿ ಹಬ್ಬದ್ದಾಗಲಿ ಆ ತಯಾರಿ ಅವು ಏನೂ ಹೇಳೋಕ್ಕೆ ಹೋಗಲ್ಲ. ಏನಾದರೂ ಹಬ್ಬದ ಟೈಮಲ್ಲಿ ದೇವ್ರಿಗೆ ಬ್ಯಾಕ್ಗ್ರೌಂಡ್ ಏನಾದರೂ ಆರ್ಚ್ ಡಿಸೈನ್ಸ್ ಏನಾದರೂ ಮಾಡಿಸ್ಬೇಕು ಅಂದರೆ ಅವ್ರಿಗೆ ಹೇಳುವಂಥದ್ದಿತ್ತು. ಬಟ್ ಈ ವರ್ಷ ಅದೆಲ್ಲ ಏನೂ ಮಾಡಿಸೋದು ಪ್ಲ್ಯಾನಿಂಗ್ ಇರಲಿಲ್ಲ. ನೀವೆಲ್ಲ ಆಲ್ರೆಡಿ ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿ ಯಾವ ರೀತಿಯಾಗಿದ್ದರು ಅಂತ ಹೇಳಿ ನೋಡ್ಬಿಟ್ಟು ನೋಡಿದ್ದೀರಾ. ಯಾಕೆಂದರೆ ನಾನು ಬ್ಲಾಗ್ ಹಾಕೋದು ಲೇಟ್ ಆಗುತ್ತೆ, ಜೊತೆಗೆ ಕೆಲವೊಂದು ಬ್ಲಾಗ್ಸ್ಗಳು ಕೂಡ ಏನು ಪ್ರಿಪ್ರೇಷನ್ ಮಾಡುವಂಥದ್ದು ಇರುತ್ತೆ, ಅದನ್ನೆಲ್ಲ ನಾವು ಶೇರ್ ಮಾಡಿಕೊಂಡು ಆ ನಂತರ ಲಕ್ಷ್ಮಿ ಹಬ್ಬದ ವ್ಲಾಗ್ ಹಾಕೋಷ್ಟ್ರಲ್ಲಿ ನೀವೆಲ್ಲ ನಮಗೆ ಬೈಯೋದಕ್ಕೆ ಶುರು ಮಾಡ್ತೀರಾ, ಇನ್ನೆಷ್ಟು ದಿನ ಬೇಕು ನಿಮಗೆ ಹಬ್ಬದ ವ್ಲಾಗ್ ಹಾಕೋದಕ್ಕೆ, ಒಂದು ವಾರನೇ ಆಯ್ತಾ ಬಂತು, ಹೀಗೆ ಹಾಗೆ ಅನ್ನೋದಕ್ಕೆ ಶುರು ಮಾಡ್ತೀರಾ ಅನ್ನೋದಕ್ಕೆ ಕಾರಣಕ್ಕೆ ನಾನೇನು ಮಾಡಿದೆ, ಹಬ್ಬದಲ್ಲಿ ನಮ್ಮ ಮನೆಯ ಲಕ್ಷ್ಮಿನ ನಾವು ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ವಿ ಅಂತ ಒಂದು ಶಾರ್ಟ್ಸ್ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಪ್ರತಿಯೊಬ್ಬರು ಇಷ್ಟಪಟ್ಟರೆ ಚೆನ್ನಾಗಿ ಕೂರಿಸಿದ್ದೀರ ಅಂತ. ಅದನ್ನು ಯಾವ ರೀತಿಯಾಗಿ ರೆಡಿ ಮಾಡಿಕೊಂಡೆ ಏನು ಅಂತ ಎಲ್ಲ ಕಂಪ್ಲೀಟ್ ವ್ಲಾಗ್ನ ನಾನು ಶೇರ್ ಮಾಡ್ಕೊಳ್ತೀನಿ. ಇದು ಬಂದು ನಾನು ಹೇಳಿದಾಗೆ ಬುಧವಾರದ ವ್ಲಾಗ್ ಆಗಿತ್ತು. ಸ್ವಲ್ಪ ಏನೇನೆಲ್ಲ ಹಣ್ಣು ತರಕಾರಿ ಎಲ್ಲ ಇತ್ತು ಅವೆಲ್ಲ ತೊಗೊಂಬಂದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹೂವು ಒಂದು ಮನೆಯವ್ರಿಗೆ ಹೇಳಿದ್ದಂಥದ್ದು. ಈ ಸರಿ ನನಗೆ ಹಾರ ಬೇಡ, ದಿಂಡುಗಳು, ಮಲ್ಲಿಗೆ ದಿಂಡುಗಳನ್ನ ತೊಗೊಂಬಂದ್ಬಿಡಿ ಅಂತ ಹೇಳಿದ್ದೆ. ಬಟ್ ಅದೊಂದು ಎಡವಟ್ಟಾಯಿತು ನನ್ನಿಂದ ಈ ವರ್ಷ, ಅದೊಂದು ನನಗೆ ಬೇಜಾರಾಯಿತು. ಅದು ಹೇಳ್ತೀನಿ ನೆಕ್ಸ್ಟು ಯಾಕೆ ಏನು ಎತ್ತ ಎಲ್ಲನೂ ಕೂಡ. ಕೆಲವೊಂದು ಹೀಗೆ ಏನೋ ಒಂದು ಯೋಚನೆಯಲ್ಲಿ ಇರ್ತೀವೋ ಏನೂ ಇಲ್ಲ, ಸ್ವಲ್ಪ ನನಗೆ ಹೆಲ್ತು ಲಾಸ್ಟ್ ವೀಕ್ ಹುಷಾರು ತಪ್ಪಿದ್ರಿಂದ, ಜೊತೆಗೆ ಸಣ್ಣ ಪುಟ್ಟ ಏನೋ ಮನೆಯಲ್ಲೂ ಕೂಡ ಅದು ಇದು ಏನೇನೋ ನಡೀತಾ ಇತ್ತು. ಎಲ್ಲದರಲ್ಲೂ ಟೋಟಲಿ ಕನ್ಫ್ಯೂಷನಲ್ಲಿದ್ದೆ ನಾನು. ಈ ವರ್ಷ ಯಾಕೋ ನನಗೆ ಸ್ವಲ್ಪ ಮೈಂಡ್ ಅಷ್ಟು ಫ್ರೆಶ್ ಫೀಲ್ ಅನ್ನೋ ಥರ ಇರಲಿಲ್ಲ. ಹಬ್ಬದ ದಿನವೂ ಕೂಡ ವಿಪರೀತ ತಲೆನೋವು, ಅಂದರೆ ಎಷ್ಟು ತಲೆನೋವು ಅಂದರೆ ಅಷ್ಟು ತಲೆನೋವು. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ವರ್ಷ ಸ್ವಲ್ಪ ಡಿಫ್ರೆಂಟ್ ಅನ್ನೋ ಥರ ಏನೋ ನಮ್ಮ ಲೈಫಲ್ಲಿ ಏನೋ ಬೇಡ ಬೇಕು, ಏನು ಮಾಡಬೇಕು ಅನ್ನೋ ಏನೇನೋ ತಲೆಯಲ್ಲಿ ಯೋಚನೆಗಳ ಮಧ್ಯದಲ್ಲಿ ಒಂದು ಹಬ್ಬ ಅನ್ನೋ ಥರ ಆಗೋಯಿತು. ಬಟ್ ಆದರೂ ನೀವೆಲ್ಲರೂ ಇಷ್ಟಪಟ್ಟು ಲಕ್ಷ್ಮಿನ ಚೆನ್ನಾಗಿ ಕೂರಿಸಿದ್ದೀರ ಕೂರಿಸಿದ್ದೀರ ಅಂತ ನನಗೂ ಕೂಡ ಲಕ್ಷ್ಮಿಯವರು ಕೂರಿಸಿದ್ದು ಅಂದವಾಗಿ ಕಾಣಿಸ್ತಾ ಇತ್ತು. ಬಟ್ ಏನಪ್ಪ ಅಂದರೆ ಹೂದಲ್ಲಿ ಸ್ವಲ್ಪ ನಾನು ಎಡವಟ್ಟು ಮಾಡಿಕೊಂಡೆ, ಅದು ಹೇಳ್ತೀನಿ ನೆಕ್ಸ್ಟು. ಈಗ ಬಂದು ಏನೇನೆಲ್ಲ ತೊಗೊಂಬಂದಿದ್ದೆ ಎಲ್ಲನೂ ಕೂಡ ನೀಟಾಗಿ ಎತ್ತಿಟ್ಕೊಂಡೆ, ತರಕಾರಿಗಳು, ಹಣ್ಣು ಎಲ್ಲನೂ. ಆನಂತರ ರಾತ್ರಿ ಊಟಕ್ಕೆ ರಸಮ್ ಮಾಡಿಬಿಟ್ಟು ರೈಸ್ ಮಾಡಿ ಮಕ್ಕಳಿಗೆ ಇನ್ನೇನಾದರೂ ಸೈಡ್ಸ್ ಬೇಕು ಅಂತ ಕೇಳ್ತಾಯಿದ್ರು. ಹಾಗಾಗಿ ಅವರಿಗೆ ಇಲ್ಲಿ ಬಾಳೆಕಾಯಿದು, ಬಾಳೆಕಾಯಿ ಅಲ್ಲ ಸಾರಿ, ಬದನೆಕಾಯಿ ಬಜ್ಜಿ ಮತ್ತು ಆಲೂಗೆಡ್ಡೆ ಬಜ್ಜಿ, ಹೀರೆಕಾಯಿ ಬಜ್ಜಿ ಇದೆಲ್ಲನೂ ಕೂಡ ಮಾಡಿ ರಾತ್ರಿ ಊಟ ಮಾಡಿದಂಥದ್ದು. ಟೆನ್ ತರ್ಟಿ ಆದರೂ ನಮ್ಮ ಮನೇಲಿ ಇನ್ನೂ ಏನೂ ಕೆಲಸ ಆಗಿಲ್ಲ. ಪ್ರತಿ ವರ್ಷ ನೋಡಿ ಇಷ್ಟೊತ್ತಿಗೆ ನಮ್ಮ ಮನೇಲಿ ಯಾವಾಗಲೂ ಕೂಡ ದೇವ್ರದ್ದು ಏನೋ ಸೀರೆ ಏನಾದರೂ ಮಡ್ಚೋದು ಮಾಡೋದು ಆ ಥರ ಕೆಲಸ ಮಾಡ್ತಾಯಿದ್ದೆ. ಆದರೆ ಫಸ್ಟ್ ಟೈಮ್ ಇಷ್ಟು ಟೈಮ್ ಆದರೂ ಏನೂ ಮಾಡದೇ ಇರೋದು ಎಲ್ಲ ಇವರಿಂದನೇ. ಇವ್ರಿದ್ದಾರೆ ನೋಡಿ ಇಲ್ಲಿ, ಇವರಿಂದನೇ ಫ್ರೆಂಡ್ಸ್ ಎಲ್ಲ. ರಾತ್ರಿ ಒಂದು ಗಂಟೆವರೆಗೂ ಕೋಟಿ ಮೂವಿ ನೋಡಿಕೊಂಡು,
ಒಂದು ಗಂಟೆ ಅಲ್ಲ, ಹನ್ನೆರಡೂವರೆ.
ಹನ್ನೆರಡು ಮುಕ್ಕಾಲು, ಟ್ವೆಲ್ ಫಾರ್ಟಿ ಫೈವ್. ಆಮೇಲೆ ಫಾರ್ಟಿ ಫೈವ್ ಮಿನಿಟ್ಸ್ ನಿಮಗೆ ನೀರು ಅದು ಇದು ಫ್ರೆಶ್ ಅಪ್ಪು ಅನ್ನೋದಕ್ಕೆ.
ಫಾರ್ಟಿ ಫೈವ್ ಮಿನಿಟ್ಸಾ?
ಹಾಂ,
ಫಾರ್ಟಿ ಫೈವ್ ಮಿನಿಟ್ಸ್ ನೀರು ಕುಡಿತಾನೆ ಇರ್ತೀವಿ, ವಾಶ್ರೂಮ್ಗೆ ಹೋಗ್ತಾನೆ ಇರ್ತೀವಿ.
ಹೋಗ್ತಾ ಇದ್ದೆ ನೀನು, ಅದಕ್ಕೆ ಹೇಳಿದ್ದು. ಮಲಗೋಷ್ಟ್ರಲ್ಲಿ ರಾತ್ರಿ ಒನ್ ಓ ಕ್ಲಾಕ್ ಆಗಿದೆ ಫ್ರೆಂಡ್ಸ್. ನೋಡಿ ಹಿಂಗೆ ಇಲ್ಲಿ ಅಪ್ಪ ಮಕ್ಕಳದೆಲ್ಲ ಇಲ್ಲೇ ಸಾಮ್ರಾಜ್ಯ. ಇವಾಗೆಲ್ಲ ಮಡ್ಚೆತ್ತಿಡು. ನನಗೆ ರಜಾ ನಾಳೆ ಸ್ಕೂಲು ಅನ್ನೋದಾದರೆ ನಮ್ಗೆ ಅಪ್ಪ ಮಕ್ಳದ್ದು ಬರೀ ಮೂವಿ ಟೈಮ್ ಆಗಿರುತ್ತೆ ಫ್ರೆಂಡ್ಸ್. ಸಖತ್ತು ಬೇಜಾರು ಮಾಡ್ತಾರೆ ಬೆಳಗ್ಗೆ ಹೊತ್ತು ಎದ್ದೋಳಷ್ಟ್ರಲ್ಲಿ ನನಗೆ. ನಾನು ಕೂಡ ಎದ್ದಿದ್ದು ಲೇಟ್, ಯಾಕಂದರೆ ನಾನು ಮೂವಿ ನೋಡ್ತಾ ಹೂ ಪೋಣಿಸ್ತಾ ಕೂತಿದ್ದೆ. ಇವಾಗ ನಮ್ಮ ಟೈಮ್ ಬಂದು ಫಸ್ಟು
ನನಗಮ್ಮ ಎಚ್ಚರ ಆಯಿತು. ಅಪ್ಪ ಅವಾಗ ಎದ್ದು ಅಲ್ಲಿ ಕುತ್ಕೊಂಡಿದ್ರು, ನೀವೇನೋ ಅಡುಗೆ ಮನೆಯಲ್ಲಿ ಏನೋ ಕೆಲಸ ಮಾಡ್ತೀರಿ.
ಈ ಓ ಬಡ ಬಡ ಎಲ್ಲ ಪಾತ್ರೆಗಳೆಲ್ಲ ಎತ್ತಿತ್ತಾ ಇದೆ.
ದಡಾರ್ ಬಡಾರ್.
ಈಗ ಇದನ್ನೆಲ್ಲ ಬೇಗ ಬೇಗ ಇದು ಮಾಡಿ. ಇಷ್ಟೊತ್ತು ಏನು ಮಾಡ್ತಾಯಿದ್ದೆ ಅಂದರೆ ವೀಡಿಯೋ ಎಡಿಟಿಂಗ್ ಇತ್ತು, ಎಡಿಟಿಂಗ್ ಮಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡಿ. ಓಕೆ, ಇನ್ನು ನನಗೆ ಇನ್ನು ನಾಳೆ ಎಲ್ಲ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಇನ್ನು ನಾಳೆ ಯಾವುದೇ ಬ್ಲಾಗ್ ಅಪ್ಲೋಡ್ ಮಾಡೋಕ್ಕೂ ಆಗಲ್ಲ, ವೀಡಿಯೋ ಎಡಿಟಿಂಗ್ ಮಾಡೋಕ್ಕೂ ಆಗಲ್ಲ, ಏನಿಲ್ಲ. ಫಸ್ಟ್ ಆಫ್ ಆಲ್ ಇವತ್ತು ಇಷ್ಟೇ ನನ್ನ ಫ್ರೀ ಇರೋದು. ಈಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ತಿಂಡಿ ಆದಮೇಲೆ ನನ್ನ ಕೆಲಸ ಶುರು ಆಯಿತು ಅಂತ ಅಂದರೆ ನಾನ್ ಸ್ಟಾಪ್ ಇನ್ನು ನನಗೆ ರಾತ್ರಿವರೆಗೂ ಕಂಪಲ್ಸರಿ ಕೆಲಸ ಇರುತ್ತೆ.
ಅದು ಹೇಳೋದಕ್ಕಿಂತ ನೀವು ನೋಡ್ತಾ ಹೋಗೋದೇ ಬೆಟರ್. ಹಾಗಾಗಿ ನನಗಿವಾಗ ಫಸ್ಟ್ ಕೆಲಸ ಮಾಡೋಣ. ಇದು ಬಾಳೆಹಣ್ಣು ಹಣ್ಣಾಗೋದಕ್ಕೆ ಇಟ್ಟಿರೋದು ಎಲ್ಲನೂ ಕೂಡ ಪೇಪರ್ ಹಾಕಿ ಎಲ್ಲ ಹಾಕಿ ಆಲ್ಮೋಸ್ಟ್ ಕಲರ್ ಬಂದಿದೆ. ನಾಳೆ ಅಷ್ಟರಲ್ಲಿ ಇನ್ನೂ ಕಲರ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪೇಪರೆಲ್ಲ ಒದ್ದೆ ಒದ್ದೆ ಥರ ಆಗೋಗ್ಬಿಟ್ಟಿದೆ. ಓಕೆ, ಬನ್ನಿ ಇವತ್ತಿನ ಡೇ ವ್ಲಾಗ್ ಶುರು ಮಾಡೋಣ. ಹಬ್ಬದ ಪ್ರಿಪ್ರೇಷನ್ ಯಾವ ರೀತಿಯಾಗಿರುತ್ತೆ ಏನು ಅಂತ ಎಲ್ಲ ಕೂಡ ನೋಡೋಣ. ನೋಡಿ, ನಾನು ರಾತ್ರಿ ಹೂ ಪೋಣಿಸ್ತಾ ಹಾಕಿರೋದು ಹೂವನು ಅಲ್ಲೇ ಇದೆ, ಪೋಣಿಸಾಕ್ಬಿಟ್ಟಿದೆ
ಅಲ್ಲಿ ಇನ್ನೊಂದು ಟ್ರಿಪ್ ನಿದ್ದೆ ಮಾಡ್ತೀನಿ.
ನೋಡಿ. ಇನ್ನೂ ಒಂದು ಟ್ರಿಪ್ ನಿದ್ದೆ ಮಾಡ್ತಾನಂತೆ. ಸರಿ ಆಯಿತು, ನಾನು ನನ್ನ ಪಾಡು ನಾನು ಕೆಲಸ ಮಾಡ್ಕೊಳ್ತೀನಿ. ಎತ್ತಿ ಇದನ್ನೆಲ್ಲ ಮಡ್ಚಿಡ್ತೀನಿ, ಹಿಂಗೆ ನೆಲದ ಮೇಲೆ ಬಿದ್ದು ಒದ್ದಾಡ್ತಾ ಇರಲಿ. ಓಕೆ, ಬನ್ನಿ ಇವತ್ತಿನ ಡೇ ವ್ಲಾಗ್ ಹೇಗೋಗುತ್ತೆ ಏನು ಎತ್ತ ಎಲ್ಲನೂ ಕೂಡ ನೋಡೋಣ. ಓಕೆ, ಹಬ್ಬದ ಹಿಂದಿನ ದಿನ ಸ್ವತಂತ್ರ ದಿನಾಚರಣೆ ಇದ್ದಿದ್ದರಿಂದ ಮಕ್ಕಳಿಗೆ ಸ್ಕೂಲಲ್ಲಿ ಪ್ರೋಗ್ರಾಮ್ ಇತ್ತು. ಆದರೆ ಚೈತನ್ಯ ಇವ ಈ ವರ್ಷ ಯಾವುದೇ ಡ್ಯಾನ್ಸಿಗೆಲ್ಲ ಸೇರಿರಲಿಲ್ಲ. ಇನ್ನು ಇವ್ರಿಗೆಲ್ಲ ಡ್ಯಾನ್ಸ್ ಅಂದರೆ ಚಿಂಟುಗೆಲ್ಲ ಕೂಡ ಇರೋದಿಲ್ಲ, ಫೋರ್ತ್ ಸ್ಟ್ಯಾಂಡರ್ಡ್ ಇರೋದ್ರಿಂದ ಫಿಫ್ತ್ ಸ್ಟ್ಯಾಂಡರ್ಡ್ ಮೇಲೇ ಅವ್ರಿಗೆಲ್ಲ ಡ್ಯಾನ್ಸ್ ಪ್ರೋಗ್ರಾಮು ಜೊತೆಗೆ ಒಂದು ಬೇರೆ ಬೇರೆ ರೀತಿಯಾದ ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ. ಬಟ್ ಈ ನನ್ನ ಎರಡೂ ಮಕ್ಕಳು ಈ ವರ್ಷ ಯಾವುದೇ ಪ್ರೋಗ್ರಾಮ್ಗೆ ಇರಲಿಲ್ಲ. ಯಾಕೆ ಅಂತಂದರೆ ಒಂದು ಚೈತನ್ಯಂಗೆ ಸ್ವಲ್ಪ ಈ ಥರದ್ದು ಏನಾದರೂ ಡ್ಯಾನ್ಸ್ ಎಲ್ಲ ಸೇರಿದರೆ ಅವಳಿಗೆ ಪ್ರಾಕ್ಟೀಸಲ್ಲೇ ಜ್ವರ ಬಂದುಬಿಡತ್ತೆ. ಅದಕ್ಕೆ ನಾನು ಹೇಳಿದ್ದೆ, ಈ ಸರಿ ಹಬ್ಬ ಬೇರೆ ಇದೆ ಚೈತು, ನೀನು ಡ್ಯಾನ್ಸಿಗೆಲ್ಲ ಸೇರಿಕೊಂಡು ಜ್ವರ ಬಂದು ಮತ್ತು ಹೆಲ್ತ್ ಪ್ರಾಬ್ಲಮ್ ಆದರೆ ಕಷ್ಟ ಆಗುತ್ತೆ, ಬೇಡ ಈ ವರ್ಷ ಬೇಡ ಬಿಡು, ನೆಕ್ಸ್ಟ್ ಇಯರ್ ಸೇರಿಕೊಳ್ಳುವಂತೆ ಅಂತಲೇ ನಾನು ಚೈತನ್ಯಂಗೆ ಹೇಳಿದ್ದೆ. ಯಾಕಂದರೆ ಹಬ್ಬದ ಟೈಮಲ್ಲಿ ಗೊತ್ತಿದೆ ಅಲ್ಲ, ನನಗೆ ಮೊದಲೇ ಹುಷಾರು ತಪ್ಪಿದ್ದೆ, ಅದ್ರ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಮನೇಲಿ ಎಲ್ಲರೂ ಏನಾದರೂ ಹುಷಾರು ತಪ್ಪಿದರೆ ಮಾಡಿದರೆ ಅನ್ನೋ ಒಂದು ಭಯ ಇತ್ತು. ಅದಕ್ಕೆ ಈ ವರ್ಷ ಚೈತನ್ಯಂಗೆ ಬೇಡ ಅಂತ ಹೇಳಿದ್ರಿಂದ ಆಗಸ್ಟ್ ಫಿಫ್ಟೀನ್ತ್ ಏನಿತ್ತು ಮಕ್ಳಿಗೆ ಇಬ್ಬರಿಗೂ ಕೂಡ ರಜಾ ಇದ್ದಿದ್ದರಿಂದ ಲಾಸ್ಟ್ ನೈಟ್ ಏನಿತ್ತು ಮಕ್ ಅಪ್ಪ ಮಕ್ಕಳೆಲ್ಲ ರಾತ್ರಿ ಒಂದು ಗಂಟೆ ಆದ್ರೂ ಕೂಡ ಮೂವಿ ನೋಡ್ಕೊಂಡೇ ಇದ್ದರು. ನನಗೂ ಬೆಳಗ್ಗೆ ಸ್ವಲ್ಪ ಎದ್ದೇಳೋದು ಕಷ್ಟ ಆಯಿತು. ಜೊತೆಗೆ ನಾನು ಬುಧವಾರನೇ ಆಲ್ಮೋಸ್ಟ್ ಆಲ್ ಹೂವು ಎಲ್ಲನೂ ಕೂಡ ತರಿಸ್ಬಿಟ್ಟಿದ್ದೆ. ಮಲ್ಲಿಗೆ ದಿಂಡು, ಶಾಮಂತಿಗೆ ಹೂವು ಎಲ್ಲನೂ ಕೂಡ ತರಿಸಿದ್ದಾಗಿತ್ತು. ಅದರಲ್ಲಿ ಶಾಮಂತಿಗೆ ಹೂವು ಬಿಡುವ ತಂದಿದ್ದರು. ಅದನ್ನು ನನ್ನ ಮಕ್ಕಳು ನಮ್ಮ ಮನೆಯವರೆಲ್ಲರೂ ಕೂಡ ಅದನ್ನು ಪೋಣಿಸಿ ರೆಡಿ ಮಾಡಿಕೊಂಡ್ರು. ಮಲ್ಲಿಗೆ ದಿಂಡುಗಳು ಕೂಡ ತಂದಿದ್ದರು. ಜೊತೆಗೆ ಸ್ವಲ್ಪ ಬಿಡುವನು ಕೂಡ ಮಲ್ಲಿಗೆ ಹೂವು ಕೂಡ ತಂದಿದ್ದರು. ಅಂದರೆ ಅರ್ಶಿನ ಕುಂಕುಮ ಕೊಡೋರ್ಗೆ ಏನಾದರೂ ಕಟ್ಬಿಟ್ಟು ಕೊಡಲಿ ಅಂತ ಹೇಳಿ ನಮ್ಮ ಮನೆಯವ್ರು ತಂದಿದ್ದರು. ನಾನು ಅದರಲ್ಲಿ ಒಂದೆರಡು ದಿಂಡು ಕೂಡ ಮಾಡಿದೆ. ಆನಂತರ ಸ್ವಲ್ಪ ಕಟ್ಬಿಟ್ಟು ಕೂಡ ಎತ್ತಿಟ್ಟೆ ಎಲ್ಲನೂ. ರಾತ್ರಿ ಅದೇ ಅವ್ರ ಮೂವಿ ನೋಡ್ತಾಯಿದ್ರು, ನಾನು ಹೂವು ಪೋಣಿಸ್ಕೊಂಡು ನನ್ನ ಕೆಲಸ ಮಾಡ್ಕೊಳ್ತಾಯಿದ್ದೆ. ಬೆಳಗ್ಗೆ ಎದ್ದಾಗ ನನಗೂ ಲೇಟ್ ಆಯಿತು, ಹಂಗಾಗಿ ತಿಂಡಿ ಏನೂ ಮಾಡೋ ಮೂಡ್ ಇರಲಿಲ್ಲ. ಅದಕ್ಕೆ ಹೋಟ್ಲಿಂದನೇ ತಿಂಡಿ ತರಿಸಿದ್ದಾಗಿತ್ತು. ತರಿಸ್ಬಿಟ್ಟು ತಿಂಡಿ ಎಲ್ಲ ತಿಂದ್ವಿ. ತಿಂದಮೇಲೆ ನಾನು ಇಡೀ ಮನೆಯೆಲ್ಲನೂ ಕೂಡ ಕಂಪ್ಲೀಟ್ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ಎಲ್ಲ ಒರೆಸಿದ್ದಾಗಿತ್ತು. ನನಗೆ ಏನಂದರೆ ಮನೆಯೆಲ್ಲ ಒರೆಸಿ ನೀಟಾಗಿ ಇದ್ದಾಗಲೇ ದೇವ್ರಿಗೆ ಉಡ್ಸೋಂಥ ಸೀರೆನ ನಾನು ಕಂಪ್ಲೀಟು ನೆರಿಗೆ ಎಲ್ಲ ಮಾಡಿ ಇಟ್ಬಿಡ್ತೀನಿ. ಯಾಕಂದರೆ ಆಮೇಲೆಲ್ಲ ಓಡಾಡೋಕ್ಕೆ ಶುರು ಮಾಡ್ತಾರೆ, ಮತ್ತೆ ಒರೆಸ್ಬಿಟ್ಟು ಮತ್ತೆ ಇದು ಮಾಡಬೇಕಲ್ಲ ಅಂಥೇಳಿ ಮಕ್ಳಿಗೆ ಹೇಳ್ಬಿಟ್ಟಿರ್ತೀನಿ, ಈ ಕಡೆ ಎಲ್ಲೂ ಓಡಾಡಬೇಡಿ, ಇವಾಗ ನಾನು ದೇವ್ರದ್ದು ಸೀರೆ ಎಲ್ಲನೂ ಕೂಡ ನೆರಿಗೆ ಹಾಕೋವರೆಗೂ ಅಂತ. ಚಿಂಟು ಅಂತೂ ಬೆಳಗ್ಗೆ ತಿಂಡಿ ತಿಂದಮೇಲೆ ಆಟ ಆಡೋಕ್ಕೆ ಹೋಗ್ಬಿಟ್ಟಿದ್ದ. ನಮ್ಮ ಮನೆಯವರು ಕೂಡ ಕೆಲಸ ಇತ್ತು ಅಂತ ಹೋಗಾಗಿತ್ತು. ಇನ್ನು ನಾನು ನನ್ನ ಮಗಳಿಬ್ಬರೇ ಇದ್ದಿದ್ದು. ಹಾಗಾಗಿ ನಾನು ಕೂಡ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ, ಚೈತುನು ಕೂಡ ಫ್ರೆಶ್ ಅಪ್ ಆಗಿ, ಆಮೇಲೆ ಇಬ್ಬರು ಕೂಡ ಸೇರಿಕೊಂಡು ಸ್ಯಾರಿ ನೆರಿಗೆ ಹಾಕಿದ್ವಿ. ಅಂದರೆ ಪ್ರತಿ ವರ್ಷ ನಾನು ಒಬ್ಬಳೇ ಮಾಡ್ಕೊಳ್ತಾ ಇದ್ದೆ ಈ ಕೆಲಸ. ಯಾಕಂದರೆ ಮಕ್ಳಿಗೆ ಸ್ಕೂಲ್ ಇರೋದು, ಪ್ರತಿ ವರ್ಷ ಸ್ಕೂಲ್ ಇದ್ದೇ ಇರ್ತಿತ್ತು. ಈ ವರ್ಷವೇ ಹಬ್ಬದ ಹಿಂದಿನ ದಿನ ರಜಾ ಅಂತ ಹೇಳಿ ಮಕ್ಳಿಗೆ ಇರೋ ಅಂಥದ್ದು. ಹಂಗಾಗಿ ಚೈತು ಅಮ್ಮ ನಾನು ಹೆಲ್ಪ್ ಮಾಡಲಾ ನಿಮಗೆ, ಸ್ಯಾರಿ ನೆರಿಗೆ ಎಲ್ಲ ಇಟ್ಕೊಡ್ತೀನಿ ಅಂತ ಹೇಳಿದ್ಲು. ಜೊತೆಗೆ ಸೀರೆ ಕೂಡ ಇದು ತಂದಾಗಿಂದ ನಾನು ಓಪನ್ ಮಾಡಿರಲಿಲ್ಲ, ಆ ಬಿಲ್ಲೆಲ್ಲ ಏನು ಹಾಕಿದ್ರು ಅದು ಕೂಡ ತೆಗೆದಿರಲಿಲ್ಲ. ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಲರ್ ಕಾಂಬಿನೇಷನ್. ನಂಗೆ ಸ್ಟಾರ್ಟಿಂಗ್ ತೊಗೋಬೇಕಾದ್ರೆ ಆರೆಂಜ್ ಜಾಸ್ತಿ ಇಷ್ಟ ಆಗ್ತಿತ್ತು. ಬಟ್ ನಮ್ಮ ಚೈತು ಹೇಳಿದ್ಲಮ್ಮ ನಿಂಗೆ ಆರೆಂಜ್ಗಿಂತ ಈ ಕಲರ್ ಕಾಂಬಿನೇಷನ್ ಸೂಪರಾಗಿದೆ ಅಮ್ಮ, ಆರೆಂಜೇನು ಯಾವಾಗಲೂ ಸಿಗ್ತಾ ಇರುತ್ತೆ, ಬಟ್ ಕೆಲವೊಂದು ಇದೆಲ್ಲ ರೇರ್ ಕಲರು, ಈ ಕಲರೆಲ್ಲ ಸಿಗೋದು ಸ್ವಲ್ಪ ಕಷ್ಟನೇ. ತುಂಬ ಚೆನ್ನಾಗಿದೆ, ನನಗೆ ಆರೆಂಜ್ಗಿಂತ ಇದೇ ಕಲರ್ ಸೀರೆ ನನಗೆ ಭಾಳ ಇಷ್ಟ ಆಯಿತು ಅಂತ ನನ್ನ ಮಗಳು ಕೂಡ ಹೇಳ್ತಾ ಇದ್ಲು. ನನಗೂ ಅದೇ ಇವಾಗ ವೀಡಿಯೋ ಮಾ ಎಡಿಟಿಂಗಲ್ಲಿ ಮಾಡಬೇಕಾದ್ರೆ ನೋಡ್ತಾಯಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ ವೀಡಿಯೋಸ್ ಎಲ್ಲ ಈ ಸ್ಯಾರಿ ಅಂತ ಹೇಳಿ ನನಗೂ ಅದೇ ಫೀಲ್ ಆಗ್ತಾಯಿತ್ತು. ಈಗ ನಾನಿಲ್ಲಿ ಕೂತ್ಕೊಂಡು ಫಸ್ಟು ಏನು ಸೆರಗು ಬರುತ್ತೆ ಆ ಸೆರಗನ್ನು ನೀಟ್ ನೀಟಾಗಿ ಕಂಪ್ಲೀಟಾಗಿ ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಹಬ್ಬದ ಪ್ರಿಪ್ರೇಷನ್ ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸ್ಟಾರ್ಟಿಂಗ್ ನಾನು ಮಾಡೋ ಕೆಲಸನೇ ದೇವರಿಗೆ ಸೀರೆ ಎಲ್ಲನೂ ಕೂಡ ಕಂಪ್ಲೀಟು ನೀಟಾಗಿ ನೆರಿಗೆ ಹಿಡ್ದು ಇಡುವಂಥದ್ದು, ಅದೇ ನನ್ನ ಮೊದಲನೇ ಕೆಲಸ. ಇದಾದಮೇಲೆ ನಾನು ನೆಕ್ಸ್ಟು ನಾಳೆಗೆ ಏನು ತರಕಾರಿ ಹೆಚ್ಕೋಬೇಕಾ ಅಥವಾ ಕಾಯೆಲ್ಲ ತುರಿದಿಟ್ಕೋಬೇಕಾ ಒಬ್ಬಟ್ಟಿಗೆ, ಇಲ್ಲ ಅಂತಂದರೆ ಅಡುಗೆಗೆಲ್ಲ ಏನಾದರೂ ರೆಡಿ ಮಾಡ್ಕೊಳ್ಳೋವಂಥದ್ದು ಇರುತ್ತಾ ಇಂಥವು, ಮತ್ತು ತಿಂಡಿ ಮಾಡುವಂಥದ್ದು, ದೇವ್ರಿಗೆ ನೈವೇದ್ಯಕ್ಕೆ ಇಡೋದಕ್ಕೆ ಏನೇನೆಲ್ಲ ತಿಂಡಿ ಮಾಡ್ತೀವಿ ಅವೆಲ್ಲ ಮಾಡುವಂಥದ್ದು ಇವೆಲ್ಲ ಇರುತ್ತಲ್ಲ. ಇದೆಲ್ಲ ಕೆಲಸ ನಾನು ಮಾಡಬೇಕು ಅಂತಂದರೆ ಫಸ್ಟು ನನಗೆ ದೇವ್ರ ಸೀರೆನ ರೆಡಿ ಮಾಡಿಬಿಡ್ಬೇಕು. ಅದು ರೆಡಿ ಮಾಡಿದ ಮೇಲೆ ನಾನು ನೆಕ್ಸ್ಟ್ ಎಲ್ಲ ಕೆಲಸ ಮಾಡುವಂಥದ್ದು. ಹಾಗಾಗಿ ಈ ವರ್ಷ ಸ್ವಲ್ಪ ಈಸಿ ಆಯಿತು ನನಗೆ ಈ ಒಂದು ಕೆಲಸ, ದೇವರಿಗೆ ಏನು ಸೀರೆ ಉಡಿಸ್ತೀವಿ ಅದನ್ನು ನೆರಿಗೆ ಹಿಡಿಯೋದು. ಯಾಕೆಂದರೆ ಈ ವರ್ಷ ಮಗಳಿದ್ದಿದ್ದರಿಂದ ಒಂದು ಕಡೆ ನಾನು ಏನು ನೆರಿಗೆ ಮಾಡ್ತಾಯಿದ್ದೆ, ನನ್ನ ಸಮನಾಗಿಯೇ ನನ್ನ ಮಗಳೂ ನೀಟಾಗಿ ಈಕ್ವಲಾಗಿ ನೆರಿಗೆ ಇಟ್ಕೊಂಡು ಬಂದು ಇಬ್ಬರು ಕೂಡ ಬೇಗ ಬೇಗ ಮಾಡ್ಕೊಂಡ್ವಿ. ಜೊತೆಗೆ ನೀವು ನೋಡಿದ್ರಲ್ಲ ಈ ವರ್ಷ ಎಷ್ಟು ಚೆನ್ನಾಗಿ ನೆರಿಗೆ ಕೂತಿತ್ತು ಅಂತಂದರೆ ಅಷ್ಟು ಚೆನ್ನಾಗಿ ಲಕ್ಷ್ಮಿಗೆ ಸೀರೆ ಉಡ್ಸಿದ ನೆರಿಗೆ ತುಂಬ ಚೆನ್ನಾಗಿ ಕೂತಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗಂತೂ. ಅದಕ್ಕೆ ಹೇಳ್ತಾ ಇದ್ದೆ, ಇನ್ಮೇಲೆ ಚೈತು ಇಬ್ಬರು ಸೇರಿಕೊಂಡೆ ನೆರಿಗೆ ಇಟ್ಕೊಂಬಿಡೋಣ, ನೀವು ಸ್ಕೂಲ್ಗೆ ಹೋಗಿ ಬಂದಮೇಲೆ ಕೆಲಸ ಮಾಡ್ಕೊಂಡ್ರೆ ಆಗುತ್ತೆ, ಯಾಕಂದರೆ ಬೇಗನೂ ಆಗುತ್ತೆ, ಜೊತೆಗೆ ನನಗೂ ಕೂಡ ಒಂಥರ ನೀಟಾಗೂ ಕಾಣಿಸುತ್ತೆ ಅಂತ ಅನ್ನಿಸ್ತು. ಒಬ್ಬರು ಮಾಡೋದಕ್ಕಿಂತ ಇಬ್ಬರು ಮಾಡಿಕೊಂಡ್ರೆ ಮೇ ಬಿ ಬೇಗ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ ಈ ಸರಿ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ. ಜೊತೆಗೆ ನಾನು ಬಟ್ಟೆ ಪಿನ್ನೆಲ್ಲ ಯೂಸ್ ಮಾಡಲ್ಲ, ಆಲ್ಮೋಸ್ಟ್ ಆಲ್ ಬಟ್ಟೆಗೆ ಹಾಕೋ ಕ್ಲಿಪ್ಗಳನ್ನೇ ಯೂಸ್ ಮಾಡೋದು. ಹಾಗಾಗಿ ಆ ನೆರಿಗೆ ಹಿಡ್ದಂಗೆ ಹಿಡ್ದಂಗೆ ಎಲ್ಲ ಕ್ಲಿಪ್ಗಳನ್ನೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಹಿಂದಿನ ದಿನವೇ ಕೊಬ್ಬರಿ ಎಲ್ಲ ತುರಿದು ಕೂಡ ಅದು ಕೂಡ ಎಲ್ಲ ರೆಡಿಯಾಗಿತ್ತು. ಕರ್ಜಿಕಾಯಿ ಮಾಡ್ಕೊಳ್ಳೋದಕ್ಕೆ, ರವೆ ಉಂಡೆ ಮಾಡ್ಕೊಳ್ಳೋದಕ್ಕೆ ಎಲ್ಲನೂ ಬುಧವಾರನೇ ಆಲ್ಮೋಸ್ಟ್ ಆಲ್ ಎಲ್ಲ ರೆಡಿ ಇತ್ತು. ಬಟ್ ಇವತ್ತು ಅದನ್ನು ಅಡುಗೆ ರೂಪವಾಗಿ ಮಾಡ್ಕೋಬೇಕು ಅಷ್ಟೇ. ಹಾಗಾಗಿ ಫಸ್ಟು ಮನೆಯವ್ರಿಗೆ ಅಡುಗೆ, ಊಟ ಈ ಎಲ್ಲ ಕೆಲಸಗಳು ಮುಗಿಸ್ಕೋಬೇಕಲ್ಲ. ನಮ್ದು ಏನಂದರೆ ಮನೇಲಿ ಮಕ್ಕಳಿದ್ರೆ ಫಸ್ಟ್ ಅವ್ರಿಗೆ ಊಟ ತಿಂಡಿ ಅವ್ರ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಮಾಡ್ಕೋಬೇಕು ಅನ್ನೋದು. ಮತ್ತು ಹೊರಗಡೆಯಿಂದ ಶಾಪಿಂಗ್ ಕೆಲಸ ಅಂತೂ ಸದ್ಯಕ್ಕೆ ಏನೂ ಇರಲಿಲ್ಲ, ಅದು ಎಲ್ಲನೂ ಕೂಡ ಮುಗಿಸ್ಕೊಂಡಿದ್ದರಿಂದ ಒಂದು ಸ್ವಲ್ಪ ಆರಾಮಾಗೇ ಇತ್ತು. ಇನ್ನು ನಾಳಿನ ವ್ಲಾಗಲ್ಲಿ ಏನೆಲ್ಲ ತಿಂಡಿ ಮಾಡಿಕೊಂಡೆ ಅಥವಾ ಹೇಗೆ ಲಕ್ಷ್ಮಿನ ಕೂರಿಸೋದಕ್ಕೆ ರೆಡಿ ಮಾಡಿಕೊಂಡೆ ಅನ್ನೋ ವ್ಲಾಗ್ನ ಶೇರ್ ಮಾಡ್ಕೊಳ್ತೀನಿ.
ಇವತ್ತಿನ ಡೇ ವ್ಲಾಗ್ ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Bye friends, thank you so much for watching. Bye. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.